1991ರಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ನೇಮಕಗೊಂಡಿರ್ತಾರೆ. ದಿನಾಂಕ 13-11-2024ರಂದು ARSI ಹುದ್ದೆಗೆ ಮುಂಬಡ್ತಿ ಹೊಂದಿ ಒಂದನೇ ಪಡೆಗೆ ವರ್ಗಾವಣೆಗೊಂಡಿದ್ದು, ಹಾಗೆ ಈಗ 13-11-2024ರಂದು ARSI ಇಂದ RSIಗೆ ಪದೋನ್ನತಿ ಹೊಂದಿ ಪ್ರಸ್ತುತ ಸಿ ದಳದಲ್ಲಿ ಸಾಮಾನ್ಯ ಕರ್ತವ್ಯವನ್ನು ನಿರ್ವಹಿಸುತ್ತಾರೆ. ಅವರಿಗೆ ಪಡೆಯ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
13-1-1992ರಲ್ಲಿ ಐದನೇ ಪಡೆ KSRP ಮೈಸೂರು ಘಟಕದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಮುಂಬಡ್ತಿ ಹೊಂದಿದ್ದು, ಪ್ರಸ್ತುತ 26-11-2024ರಂದು ARSI ಹುದ್ದೆಯಿಂದ RSI ಹುದ್ದೆಗೆ ಮುಂಬಡ್ತಿ ಹೊಂದಿ ಪ್ರಸ್ತುತ ಡಿ ದಳದಲ್ಲಿ ಕರ್ತವ್ಯ ನಿರ್ವಹಿಸುತ್ತಾರೆ. ಅವರಿಗೆ ಅಭಿನಂದನೆಗಳು. ಹೆಡ್ ಕಾನ್ಸ್ಟೇಬಲ್ ಇಂದ ಸುರೇಶ್ ಕೆ ಸದರಿಯವರು ಎರಡು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ನೇಮಕಗೊಂಡಿರುತ್ತಾರೆ. ದಿನಾಂಕ 27-11-2024ರಂದು. ಅಭಿನಂದನೆಗಳು. ಸುರೇಶ್ ಬಿ ಸದರಿಯವರು 2-12-1996ರಲ್ಲಿ ಏಳನೇ ಪಡೆ KSRP ಮಂಗಳೂರು ಘಟಕದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ನೇಮಕಗೊಂಡಿರುತ್ತಾರೆ. ದಿನಾಂಕ 19-11-2024ರಂದು ಪ್ರಸ್ತುತ 96ರಲ್ಲಿ ಏಳನೇ ಪಡೆ ಮಂಗಳೂರು ಘಟಕದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಮುಂಬಡ್ತಿ ಹೊಂದಿರ್ತಾರೆ. ನಂತರ ಈ 19-11-2024 ತಿಂಗಳಿನಲ್ಲಿ ಸ್ಪೆಷಲ್ ARSI ಆಗಿ ಮುಂಬಡ್ತಿ ಹೊಂದಿ ಒಂದನೇ ಪಡೆಗೆ ದಿನಾಂಕ 2-12-1996ರಂದು ಏಳನೇ ಪಡೆ KSRP ಮಂಗಳೂರು ಘಟಕದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ನೇಮಕ ಹೊಂದಿದ್ದು, ದಿನಾಂಕ 19-11-2024ರಂದು ಸ್ಪೆಷಲ್ ARSI ಹುದ್ದೆಗೆ ಮುಂಬಡ್ತಿ ಹೊಂದಿ ಒಂದನೇ ಪಡೆಯಿಂದ ಒಂದನೇ ಪಡೆಗೆ ವರ್ಗಾವಣೆಗೊಂಡು. ಕೃಷ್ಣ ಸಿಂಗ್ ಎಸ್ ಸದರಿಯವರು ದಿನಾಂಕ 2-12-1996ರಂದು ಮೂರನೇ ಪಡೆ KSRP ಬೆಂಗಳೂರು ಘಟಕದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಮುಂಬಡ್ತಿ ಹೊಂದಿರ್ತಾರೆ. ಅವರು ಈ ತಿಂಗಳು 1-12-2024ರಂದು ಸ್ಪೆಷಲ್ ARSI ಆಗಿ ಮುಂಬಡ್ತಿ ಹೊಂದಿ ಕೇಂದ್ರದಳ ಸದರಿ ದಿನಾಂಕ 2-12-1996ರಂದು ಏಳನೇ ಪಡೆ KSRP ಮಂಗಳೂರು ಘಟಕದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ನೇಮಕಗೊಂಡಿರ್ತಾರೆ. ಪ್ರಸ್ತುತ ನಿನ್ನೆ ಬಂತು. 5/12. ಲಿಂಗರಾಜು ಕೇಂದ್ರದಳ ಸದಸ್ಯರು ಎರಡು ಪ್ರಸ್ತುತ 12/1996ರಂದು ಏಳನೇ ಪಡೆ ksrp ಮಂಗಳೂರು ಘಟಕದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ನೇಮಕಗೊಂಡಿರ್ತಾರೆ. ದಿನಾಂಕ 22-11-2024ರಂದು ಸ್ಪೆಷಲ್ ASI ಆಗಿ ಹುದ್ದೆಗೆ ಮುಂಬಡ್ತಿ ಒಂದು ಒಂದನೇ ಪಡೆ ಅನುಯಾಯಿಯಿಂದ ಅನುಯಾಯಿ ಜಮೀನ್ದಾರಾಗಿ ಮುಂಬಡ್ತಿ ಹೊಂದಿರ್ತಾರೆ. ಸದಸ್ಯರು ದಿನಾಂಕ 25-10-1999ರಲ್ಲಿ ಒಂಬತ್ತನೇ ಪಡೆ ksrp ಬೆಂಗಳೂರು ಘಟಕದಲ್ಲಿ ಅನುಯಾಯಿ ಹುದ್ದೆಗೆ ನೇಮಕಗೊಂಡಿರ್ತಾರೆ. ಮತ್ತು 2024 ಅನುಯಾಯಿ ಹುದ್ದೆಯಿಂದ 2000ದಲ್ಲಿ ಒಂಬತ್ತನೇ ಪಡೆ ಬೆಂಗಳೂರು ಘಟಕದಲ್ಲಿ ಅನುಯಾಯಿ ಹುದ್ದೆಗೆ ನೇಮಕಗೊಂಡಿದ್ದು, ಪ್ರಸ್ತುತ 4-10-2024ರಂದು ಜಮೀನ್ದಾರ್ ಹುದ್ದೆಗೆ ಮುಂಬಡ್ತಿ ಹೊಂದಿ ಒಂದನೇ ಪಡೆ ವರ್ಗಾವಣೆಗೊಂಡಿದ್ದು, ಏ ದಳದಲ್ಲಿ ಸಾಮಾನ್ಯ ಕರ್ತವ್ಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. PC number 35. ಇವರು ತಮ್ಮ ಕರ್ತವ್ಯ ಶಿಸ್ತು ಹಾಗೂ ನಿಷ್ಠೆಯನ್ನು ನಿರ್ವಹಿಸಿರುತ್ತಾರೆ. ಅವರಿಗೂ ಕೂಡ ಕಮಾಂಡೆಂಟ್ ಪರವಾಗಿ ಹಾಗೆ ವೈಯಕ್ತಿಕ ಪರವಾಗಿ ಪ್ರಶಂಸನಾ ಪತ್ರವನ್ನು ವಿತರಿಸುತ್ತಾರೆ. ತಂಡದವರಿಗೆ, ಅಂದ್ರೆ ಸೆಂಟ್ರಲ್ ಪಡೆಗೆ ಕರ್ತವ್ಯ ನಿರ್ವಹಿಸುತ್ತಾರೆ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳಿಗೆ ಮಾನ್ಯ ಕಮಾಂಡೆಂಟ್ ಅವರು ಈಗ ಪ್ರಶಂಸನಾ ಪತ್ರ ವಿತರಿಸಿದರೆ, ಮೊದಲಿಗೆ ಅವರು ಡಿ ದಳ, ನಂತರ Sharanappa S, SC 226, SC 295 Vishwanath ಕೇಂದ್ರ ದಳ.
Okay.
SC 70 Vishwanath 290. Vishwanath 295. ಹಾಗೆ SC 125 Shivanaik, G Shivanaik F ದಳ ಪಡೆಯ ಏನು ಪೇಂಟರ್ ಆಗಿ ಹಾಗೆ ಕಲೆ ಏನು ನಮ್ಮ ಫುಲ್ಲು ಎಡೆಯಲ್ಲಿ ನಾಮನಿರ್ದೇಶನವನ್ನು ಮರಿತಾ ಇರುವಂತ ಶಿವನಾಯ್ಕ ಅವರು.
sir.
PC 294 Srinivas V C ದಳ.
ಸರ್.
ಅವರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳು.
Okay sir.
F ದಳ. Karthik Gowda NS 249. Chidanand RT D ದಳ, PC number 248. ಹಾಗೆ ಪ್ರಭು ಶಾಪ್ ಕಂಗನಿ 430. ಅನಿಲ್ ಕುಮಾರ್ ಎಫ್ ದಳ 4.
ಕುಲಶೇಖರ್ ಅವರ ಬೀದಳ 445 PC number. ನಂತರ Krishnamurthy D, D company, PC number 84. Krishnamurthy, PC number 70.
On ಇರಲಿ ತಗೋ.
ಹಾಗೆ ರಮೇಶ್ ಇಲ್ಲ, ರಮೇಶ್ PC 222 Ramesh Kumar M D ದಳ. ಇವರು ನಮ್ಮ ಪಡೆಯ ನೋಡಿದಿರ ಎಲ್ಲ ಶ್ರಮದಾನದಲ್ಲಿ ಉತ್ತಮವಾಗಿ ಕರ್ತವ್ಯ ನಿರ್ವಹಿಸಿ ಈ ಬದಿಯಲ್ಲಿ ಕೆಲವೊಂದು ಬಟಾಲಿಯನ್ಗೆ ಮೂಲ ಕಾರಣವಾಗಿರ್ತಾರೆ.
ಕೂತ್ಕೊಳ್ಳಿ ಸಾಕು, ಸನ್ಮಾನ ಮಾಡೋಣ.
ಅವರ ಮಗ ಶ್ರೀ ಉದಯ್ ಕುಮಾರ್ SN PUCನಲ್ಲಿ 90.7 ಅಂಕವನ್ನು ಗಳಿಸಿ ಪ್ರಸ್ತುತ AMCನಲ್ಲಿ ಕಂಪ್ಯೂಟರ್ ಸೈನ್ಸ್ ಅಂಡ್ ಡಾಟಾ ಈಗ ಬನ್ನೇರುಘಟ್ಟದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಅವರಿಗೆ ಮಾನ್ಯ ಕಮಾಂಡರ್ ಸಿಬ್ಬಂದಿಯವರ ಪರವಾಗಿ ಉದಯ್ ಕುಮಾರ್ SN ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಪ್ರಶಂಸನ ಪತ್ರ ಹಾಗೆ 20,000 DFNದಿಂದ ಪಡೆಯ ವತಿಯಿಂದ ನೀಡಲಾಗುತ್ತಿದೆ.
ಸರ್.
ನಂತರ ಶ್ರೀನಿವಾಸ ಅವರ ಮಗಳು SC 166 Mithuna ಯಲ್ಲಿ 94 ಅಂಕಗಳನ್ನು, 94% ಅಂಕಗಳನ್ನು ಪಡೆದು ಪ್ರಸ್ತುತ BDS KIMS ಆಸ್ಪತ್ರೆ ದಂತ ವೈದ್ಯರಾಗಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಅವರಿಗೆ ಪಡೆಯ ವತಿಯಿಂದ ಹಾಗೆ ಮಾನ್ಯ ಕಮಾಂಡರ್ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಅವರಿಗೆ ಪ್ರಶಂಸನಾ ಪತ್ರ ಹಾಗೆ ಪಡೆಯ ವತಿಯಿಂದ 30,000 DFNನಿಂದ ವಿತರಿಸಲಾಗುತ್ತಿದೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೆ ಶ್ರೀನಿವಾಸ ಅವರ ಮಗ ಮಂಜುನಾಥ್ ಎಸ್ ಮಂಜುನಾಥ್ ಅವರು
ಓಕೆ.
SLCಯಲ್ಲಿ 94 ಅಂಕ ಪಡೆದು ಈಗ ಪ್ರಸ್ತುತ ರಾಮಯ್ಯ ಕಾಲೇಜಿನಲ್ಲಿ PCMB ಅಭ್ಯಾಸ ಮಾಡ್ತಾ ಇದ್ದಾರೆ. ನಗದು ರೂಪದಲ್ಲಿ ವಿತರಿಸಲಾಗುತ್ತಿದೆ. ಮುಂದಿನ ಪಡೆಯ ಅಧಿಕಾರಿ ಈ ಪ್ರಶಂಸನಾ ಪತ್ರ.
ಈ ಶುಕ್ರವಾರ ನಡೆಯುತ್ತಿರುವ, ಮೊದಲನೇ ಶುಕ್ರವಾರ ನಡೆಯುತ್ತಿರುವ ಕವಾಯತಿಗೆ ಹಾಜರಾಗಿರುವ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ಮತ್ತು ಲಿಪಿಕ ಸಿಬ್ಬಂದಿಗಳಿಗೆ ಕೂಡ ಶುಭ ಮುಂಜಾನೆ. ಮತ್ತು ಇವತ್ತಿನ ದಿವಸ ಮುಖ್ಯವಾಗಿ ಯಾರ್ಯಾರು ಅವರವ್ರ ಹುದ್ದೆಗೆ ಪ್ರಮೋಷನ್ ತಗೊಂಡು ಬಂದು ಇಲ್ಲಿ ಜಾಯಿನ್ ಮಾಡಿದಾರೋ ಅವ್ರಿಗೆ ಕೂಡ ಅಭಿನಂದನೆಗಳು ಮತ್ತು ಅವ್ರ ಕುಟುಂಬದವ್ರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತೀನಿ. ಇದ್ರ ಜೊತೆಗೆ ನಮ್ಮದು ಸೆಂಟ್ರಲ್ ಫಟಿಗ್ ಟೀಮ್ ಮತ್ತು ಕಾಪ್ ಆಫ್ the month ಅವ್ರಿಗೂ ಕೂಡ ಅಭಿನಂದನೆಗಳು. ಮೊದಲನೇದಾಗಿ ಒಂದು ನಾಲ್ಕೈದು ಪಾಯಿಂಟ್ ಇದೆ ನಾನು ಈ ಇವತ್ತಿನ ದಿವಸ ಕವಾಯತಲ್ಲಿ ನಾನು ಹೇಳಕ್ ಬಯಸ್ತೀನಿ. ಒಂದು ಏನಂದ್ರೆ, ಇವಾಗ ಈ ನಮ್ಮ ಪಡೆಯಲ್ಲಿ ಲಾಸ್ಟ್ ಹೆಚ್ಚು ಕಮ್ಮಿ ಒಂದು 5-6 ತಿಂಗಳಿಂದ ಸ್ವಲ್ಪ ಬದಲಾವಣೆ ಆಗ್ತಾ ಬಂದಿದೆ. ಇದನ್ನು ಕಂಡು ತುಂಬಾ ಒಳ್ಳೆ ನಮಗೆ ಫೀಡ್ಬ್ಯಾಕ್ ಅಂತ ಬರ್ತಾ ಇದೆ. ಏನಂದ್ರೆ ಇಷ್ಟು ನೀಟಾಗಿ ಕಾಣ್ತಾ ಇದೆ ಮತ್ತೆ ಎಷ್ಟು ಕ್ಲೀನ್ ಆಗಿದೆ ಅನ್ನೋದು ಇದು ಕೇಳಕ್ಕೆ ನಮ್ಗೆಲ್ಲರಿಗೂ ಖುಷಿ ಆಗುತ್ತೆ. ಬಟ್ ಅದೇ ಸಮಯದಲ್ಲಿ ಇನ್ನ ನಮ್ದು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಅದನ್ನ ಮೇಂಟೈನ್ ಮಾಡೋದು ಯಾವತ್ತಾದ್ರೂ ನಮಗೆ ಅಪ್ರಿಸಿಯೇಷನ್ ಅನ್ನೋದು ಬರುತ್ತೆ, ಬಟ್ ಅದನ್ನ ಮೇಂಟೈನ್ ಮಾಡೋದೇ ತುಂಬಾ ಕಷ್ಟವಾದ ವಿಷಯ ಅದು. ಸೊ ಅದನ್ನ ನಾವು ಒಬ್ಬರ ಅಲ್ಲ, ಎಂಟೈರ್ ಪಡೆ ಕೂಡ ಅದಕ್ಕೆ ನಾವು ಸಹಕರಿಸಿ ಅದಾಗೆ ಇಷ್ಟೇ ಸ್ವಚ್ಛತೆಯಿಂದ ನಾವು ಅದನ್ನ ಕಾಪಾಡಬೇಕು. ಇದನ್ನ ನಿರ್ಮಾಣ ಮಾಡೋದು ಕಷ್ಟ ಇದೆ ಒಂದು ವಿಷಯ, ಅದೇ ಸಮಯ ಎಲ್ಲರೂ ಸೇರಿ ಅದನ್ನ ಕಾಪಾಡಬೇಕನ್ನೋದು ಎರಡನೇ ಮುಖ್ಯವಾದ ವಿಷಯ. ಇದು ಇವತ್ತಿಗೆ ಇನ್ನ ಮುಗ್ದಿಲ್ಲ. ಇನ್ನ ನಮ್ದು ಜೀವನದಲ್ಲಿ ಮೊದಲೇ ಪಡೆ ಅನ್ನೋದು ಎಲ್ಲದಕ್ಕೂ ಒಂದು ಮೂಲ ಇದ್ದಂಗೆ ಅಲ್ವಾ? ನಮ್ಮ ಕೆಲಸದಿಂದ ಸ್ಟಾರ್ಟ್. ನಮ್ಮ ಜೀವನದಲ್ಲಿ ಪ್ರತಿಯೊಂದು ಖುಷಿ ಇರಲಿ, ಸಂತೋಷ ಇರಲಿ, ಕುಟುಂಬಕ್ಕೆ ಏನೇ ಇದ್ರೂ ನಾವು ಇಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದಲೇ ಇದರಿಂದ ಬರ್ತಾ ಇರೋದು. ಸೊ ಇದೇ ನಮ್ದು ತಾಯಿ ಇದ್ದಂಗೆ, ಮದರ್ ಯೂನಿಟ್. ಸೊ ಅದರಿಂದ ನಮ್ಗೆ ಇಲ್ಲಿ ಏನ್ ಬೇಕು ಅಂತ ಇದೆ ಅದನ್ನ ನಾವು ಖಂಡಿತವಾಗಿ ಮಾಡ್ಬೇಕಾಗತ್ತೆ. ಅದು ನಮ್ದು ಜವಾಬ್ದಾರಿ ಕೂಡ ಆಗುತ್ತೆ. ಸೊ ನೆಕ್ಸ್ಟ್ ರೌಂಡ್ ನಾನು ಏನ್ ಹೇಳ್ತಾ ಇರೋದಂದ್ರೆ, ಪೆರೇಡ್ ಗ್ರೌಂಡು ಮತ್ತೆ ಎಂಟಿ ಶೆಡ್ ಇದು ಒಂದು ಕಾರ್ಯನಿರ್ವಹಣೆಗೆ ನಾವು ಪ್ರಾರಂಭ ಮಾಡಬೇಕಾಗತ್ತೆ. ಇದನ್ನ ನಾವು ಅಪ್ಗ್ರೇಡ್ ಮಾಡಬೇಕಾಗತ್ತೆ. ಸೊ that ಅದ್ರದ್ದು ಸೇಮ್ ಸ್ಟ್ಯಾಂಡರ್ಡ್ಸ್ ನಾವು ತಗೊಂಡ್ಬರ್ಬೇಕಾಗತ್ತೆ. ಇದು ಒಂದು ಎಲ್ಲರ ಈ ಒಂದು ಎಲ್ಲಾ ಪಡೆಗಳಿಗೂ ಮೊದಲೇ ಪಡೆ ಒಂದು ಮಾದರಿಯಾಗಿ ಬಂದಿದೆ. ಅದನ್ನ ನಾವು ಕಂಟಿನ್ಯೂ ಮಾಡೋಣ. ಸೊ ಅದಕ್ಕೆ ತಿರ್ಗಾ ಒಂದು ಸ್ವಲ್ಪ ತಿಂಗಳಲ್ಲಿ ಪ್ಲಾನ್ ಮಾಡಿ ಅದ್ರದ್ದು ಕೆಲಸ ಕೂಡ ಪ್ರಾರಂಭ ಮಾಡೋಣ. ಎರಡನೇ ವಿಷಯ ಏನಂದ್ರೆ BMI ಇದು.
ಈ ದಿನದವರೆಗೂ ಯಾವಾಗಲೂ ನಾವು BMI ಬಗ್ಗೆ ಹೆಚ್ಚು ಒತ್ತಡವನ್ನು ಕೊಡ್ತಾ ಬಂದಿದ್ದೀವಿ. ಇದು ನಮ್ಮ ಪಡೆಯಲ್ಲಿ ಮಾತ್ರ ಅಲ್ಲ, ಎಲ್ಲ ಪಡೆ KSRP ಕೂಡ BMI ಬಗ್ಗೆ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀವಿ. ಯಾಕಂದ್ರೆ BMI ಅನ್ನೋದು ಇವಾಗ ಓವರ್ ಆಲ್ ಹೆಲ್ತ್ ಇಂಡಿಕೇಟರ್. ಅದು ನಾವು ಹೆಂಗ ಆರೋಗ್ಯಕ್ಕೆ ಅದು ಒಂದು ಮಾರ್ಗದರ್ಶನ ಆಗಿರುತ್ತೆ. ಅದರಲ್ಲಿ BMI ನೋಡೋದ್ರಿಂದ ನಾವು ಏನ್ ಆಹಾರವನ್ನು ತಗೊಂತೀವಿ, ನಮ್ದು ಹೆಂಗೆ ಫಿಸಿಕಲ್ ಆಕ್ಟಿವಿಟಿ ಇದೆ, ಬೇಸಸ್ ಇದ್ರದ ಮೇಲೆ ನಮ್ದು BMIನ ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈ ಲಾಸ್ಟ್ 5 ತಿಂಗಳಲ್ಲಿ ನಾವು ತಗೊಂಡಿದ್ದ ಡೇಟಾ ಪ್ರಕಾರ ಮೊದಲನೇದಾಗಿ ಲಕ್ಷ್ಮಣ ಶೆಟ್ಟಿ ಅನ್ನೋರು ARSI ಅವರು 13 kg ಕಮ್ಮಿ ಮಾಡಿದ್ದಾರೆ 6 ತಿಂಗಳಲ್ಲಿ. ಸೊ it is consistent. ಇದು ಒಂದೇ ತಿಂಗಳಲ್ಲಿ ಕಮ್ಮಿ ಮಾಡೋದಕ್ಕಿಂತ ಗ್ರಾಜುಯಲ್ ಆಗಿ ಒಂದೊಂದು ತಿಂಗಳಲ್ಲಿ ಒಂದೊಂದು kg ಕಮ್ಮಿ ಮಾಡ್ತಾ ಬಂದ್ರೆ ಅದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ಮತ್ತೆ ಕನ್ಸಿಸ್ಟೆಂಟ್ ಆಗಿರುತ್ತೆ, ಮತ್ತೆ ಹೆಲ್ತ್ಗೂ ಯಾವುದು ಪ್ರಾಬ್ಲಮ್ ಆಗೋದಿಲ್ಲ. ಆಮೇಲೆ ನಮ್ದು ಲೈಫ್ ಸ್ಟೈಲ್ ಅನ್ನೋದು ಏನಿದೆ ಅದು ಬದಲಾವಣೆ ಆಗ್ತಾ ಬರುತ್ತೆ. ಆ ಬದಲಾವಣೆ ಇವತ್ತಿಗೆಲ್ಲ ಜೀವನ ಪೂರ್ತಿ ನಾವದನ್ನ ಫಾಲೋ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ಇನ್ನೊಬ್ರು ವಿ ಕೃಷ್ಣಯ್ಯ ARSI ಅವರು ಕೂಡ 8 ಕಿಲೋ ಕಮ್ಮಿ ಮಾಡಿದ್ದಾರೆ. ಅವ್ರದ್ದು BMI -2.8 ಆಗಿದೆ. ಹೈಯೆಸ್ಟ್ BMI change ಆಗಿರೋರು ಶ್ರೀ ಆನಂದ್ ಕುಮಾರ್ M, HC 157, ಇಲ್ಲ ಸಾರಿ ಮಗದಪ್ಪ -3.5. ಇವರೇ ಜಾಸ್ತಿ ಇದಾಗಿರೋದು. -3.5 ಅಂದ್ರೆ ಅವ್ರ ಕಡೆಯಿಂದ ಅದ್ರ ಬಗ್ಗೆ ತುಂಬಾ ಪ್ರಾಮುಖ್ಯತೆ ಕೊಟ್ಟು ಕನ್ಸಿಸ್ಟೆಂಟ್ ಆಗಿ ಅವ್ರು ಮಾಡಿದ್ದಾರೆ. ಇದು ಈ ಇದರಲ್ಲಿ ಕಾಣ್ತಾ ಬರುತ್ತೆ. ಇದೇ ಸಮಯದಲ್ಲಿ ಉತ್ತಮವಾಗಿ ಮಾಡಿದವರು ಇದ್ದಾರೆ, ಬಟ್ ಆದ್ರೆ ಇನ್ನ ಕೆಲವರು ಅವ್ರ ಕಡೆಯಿಂದ ಪ್ರಯತ್ನ ಅಂತೂ ಆಗಿಲ್ಲ. ನಾನು ಯಾರಿಗೆ ಅಂತ ಹೇಳ್ಬೇಕಂದ್ರೆ 28 BMIಗಿಂತ ಹೆಚ್ಚಿರೋರು ಅವರು ಇದ್ರ ಬಗ್ಗೆ ಗಮನ ಸೆಳೆದಿಲ್ಲ. ಸೊ ಈ 6 ತಿಂಗಳಲ್ಲಿ ತಿಂಗಳಿಗೆ 1 kg kilo ಅಂತ ತಗೊಂಡ್ರು ಕೂಡ 6 kg ಆಗ್ಬೇಕಾಗಿದೆ. ಸೊ ಯಾರು BMI 28 ಮೇಲಿದ್ದಾರೆ ಮತ್ತು 4 kg ಕೂಡ 6 ತಿಂಗಳಲ್ಲಿ ಕಮ್ಮಿ ಮಾಡಿಲ್ಲ, ಅವ್ರಿಗೆ ನಾವು ನಮ್ಮ ಪಡೆಯಲ್ಲೇ ಸ್ಪೆಷಲ್ ಪ್ರೋಗ್ರಾಮ್ ಮಾಡ್ತೀವಿ. ಇದರಲ್ಲಿ ಅವ್ರು ಡ್ಯೂಟಿಗೆ ಹೋಗೋದಿಲ್ಲ, ಇಲ್ಲ ಅವರೇ ಅವ್ರಿಗೆ ಅಡುಗೆ ಮಾಡಿಕೊಂಡು ಅವರೇ ಯಾವ್ದು ಫುಡ್ ನ್ಯೂಟ್ರಿಷನ್ ಯಾವ್ದು ಇಂಪಾರ್ಟೆಂಟ್ ಯಾವ್ದು ಇಲ್ಲ ಅವ್ರಿಗೆ ಒಂದು 15 ಡೇಸ್ ಕೋರ್ಸ್ ಮಾಡ್ತೀವಿ. ಇದಕ್ಕೊಬ್ರು ಯಾರು ಕಂಪನಿ ಕಮಾಂಡರ್ ಕರೆದ್ಬಿಟ್ಟು ಅವ್ರಿಗೆ ನೇಮಿಸಿ ಮತ್ತೆ ಹೆಲ್ತ್ ನ್ಯೂಟ್ರಿಷನಿಸ್ಟ್ ಕರೆಸಿ ಸೈಂಟಿಫಿಕ್ ಆಗಿ ಯಾವ್ದು ಹೆಲ್ತ್ ಇದಾಗ್ದಿರ ಇರಂಗೆ ಹಂಗೆ ನೋಡಿ ಒಂದು ಸೈಂಟಿಫಿಕ್ ಆಗಿ ಒಂದು ಪ್ಲಾನ್ ಮಾಡಿ ಇದೊಂದು ಕೋರ್ಸ್ ಕೂಡಲೇ ನಾವು ಪ್ರಾರಂಭ ಮಾಡಬೇಕು. ಈ ಕವಾಯತು ಮುಗ್ದಿದ ನಂತರ ಯಾವ್ದ್ಯಾವ್ದು ಗ್ರೀವಿಯನ್ಸಸ್ ಇದ್ರೆ ನನ್ನ ಆಫೀಸಲ್ಲಿ ಇರ್ತೀನಿ, ಬಂದು ನಾನು ಭೇಟಿ ಮಾಡ್ಬೋದು. ಧನ್ಯವಾದಗಳು.